ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ನಮ್ಮ ಕಡೆ ನೋಡಿ ಸ್ನೇಹಿತರೆ, ಮಳೆಯಾಗಿ ಒಂದು ಎರಡು ದಿನ ಆಗೈತಿ. ಒಂದು ಎರಡು ದಿನ ಆಗಿದ್ದ ಕಾರಣಾಗಿ ಮೇವು ಬಿದ್ದೈತಿ. ಮೇವು ಬಿದ್ದು ಕುರಿ ಎಲ್ಲ ಹಸಿರು ಮೇವನ್ನು ತಿನ್ನಕ್ಕಂತ ಸ್ನೇಹಿತರೆ. ಹಸಿರು ಮೇವು ತಿನ್ನೋದ್ರಿಂದ ಫಸ್ಟ್ನೇ ಮೇವಲ್ಲ, ಹಂಗಾಗಿ ಸಿಡಿಬ್ಯಾನಿ ಬರ್ತದೆ ಸ್ನೇಹಿತರೆ. ಸಿಡಿಬ್ಯಾನಿ ಬರೋದ್ರಿಂದ ಮಣ್ಣು ಮತ್ತು ಹುಳಗಳು ಇರ್ತಾವೆ ಅದರಲ್ಲಿ. ಅವ್ನು ತಿಂದ ಮ ಸಿಡಿಬ್ಯಾನಿ ಬರುವ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಯಾವ ಎಣ್ಣೆ ಯೂಸ್ ಮಾಡೋಕಪ್ಪ, ಅದನ್ನ ಯಾವ ಥರ ಯೂಸ್ ಮಾಡೋದು, ಅದನ್ನ ಹೆಂಗೆ ಹಾಕೋದು ಕುರಿಗೆ ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಆ ಎಣ್ಣೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋದಾಗ ಪೂರ್ತಿ ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಕೈತಿ. ಕುರಿಗೆ ಎಡಿಟ್ ಹಾಕೋದು, ಮರಿಗೆ ಎಡಿಟ್ ಹಾಕೋದು ಅನ್ನೋದು ಎಲ್ಲ ತೋರಿಸಿದ್ದೀವಿ ನಾವು ವಿಡಿಯೋದಾಗ. ನೋಡಿರಿ, ಎಲ್ಲ ಕಡೆ ಮಳೆ ಆಗಿ ಹಸಿರು ಬಿದ್ದ ಸ್ನೇಹಿತರೆ. ಹಸಿರು ಬಿದ್ದ ಕಾರಣಕ್ಕಾಗಿ ಎಳೆ ಮೇವು ತಿಂತಾವಲ್ಲ ಸ್ನೇಹಿತರೆ, ಹಂಗಾಗಿ ಸಿಡಿ ಬ್ಯಾನಿ ಬರ್ತಂತಾರೆ. ನಾವು ವರ್ಷ ಯೂಸ್ ಮಾಡ್ತೀವಿ, ನೀವು ಯೂಸ್ ಮಾಡಿದ್ರೆ ತಂದು ಯೂಸ್ ಮಾಡಿರಿ. ಸದ್ಯ ಈಗ ಮುಂಗಾರಿ ಮಳೆ ಆಗೈತೆ ಸ್ನೇಹಿತರೆ. ಮುಂಗಾರಿ ಮಳೆ ಆದಾಗ ಎಣ್ಣೆನ ಹಾಕ್ಲೇಬೇಕು. ಹಾಕ್ಲಿಲ್ಲ ಅಂತಂದ್ರೆ ಕುರಿ ಸಾಯೋ ಸಾಧ್ಯತೆ ಜಾಸ್ತಿ ಇರ್ತದೆ ಸಿಡಿಬ್ಯಾನಿ ಬಂದು. ಹಂಗಾಗಿ ಆ ಎಣ್ಣೆ ಯೂಸ್ ಮಾಡ್ತೀವಿ ಸ್ನೇಹಿತರೆ. ಯಾವಾಗ ನಾವು ವರ್ಷ ಮಳೆ ಬಿತ್ತಂದ್ರೆ ಆ ಎಣ್ಣೆ ತಂದು ಯೂಸ್ ಮಾಡ್ತೀವಿ. ಅದನ್ನ ಎಣ್ಣೆ ಬಗ್ಗೆ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಎಣ್ಣೆ ಬಗ್ಗೆ ನೋಡೋಣ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಐತಲ್ಲ ಇದೆ ಎಣ್ಣೆ, ಅಲ್ವೆನಿಕ್ ಅಂತ ಐತಿ ನೋಡಿ ಸ್ನೇಹಿತರೆ. ಟ್ಯಾಗರಿನ ಚಿತ್ರ ಐತಲ್ಲ. ಯಾವಾಗಲೂ ನೀವು ತರಬೇಕಾತಪ್ಪ ಅಂದ್ರೆ ಇದ ಸೇಮ್ ಇದು ತರಬೇಕು. ಇದ್ರಾಗ ಬೇರೆ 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 ಬಂದವ. ಸಿಡಿ ಎಣ್ಣೆಗೆ ನೋಡಿ ಸ್ನೇಹಿತರೆ, ಯಾವಾಗಲೂ ವರ್ಕ್ ಆಗೋದು ಇದು ಏನು ವರ್ಕ್ ಆಗುತ್ತೆ. ವರ್ಷದ ಮೊದಲ ಮಳೆ ಬಂದಾಗ ಎಂತಂದು ಹಾಕ್ಬೇಕು. ಸಿಡಿ ಬ್ಯಾನ್ಯ ಎಣ್ಣೆಯಾಗ ಬೇರೆ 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 ಅದಾವ ಸ್ನೇಹಿತರೆ. ಸಿಡಿ ಬ್ಯಾನಿ ಬರೋಕ್ಕಿಂತ ಮುಂಚೆ ಮುಂಜಾಗ್ರತೆವಾಗಿ ಬಳಸುವ ಔಷಧಿ ನೋಡಿ ಸ್ನೇಹಿತರೆ. ಇದು ನೋಡ್ರಿ, ಹುಳ ಈ ಥರ ಇದ್ದು ಹುಳಗಳೆಲ್ಲ ಸಾಯಬಿಡ್ತಾವೆ ಮುಂಗಾರಿ ಹಸಿರಿಗೆ. ಮೊಳಕೆ ಮಣ್ಣು ಹೊತ್ಕೊಂಬರೋದ್ರಿಂದ ಅದನ್ನು ತಿಂತಪ್ಪ ಅಂದ್ರೆ ಕುರಿಗೆ ಸಿಡಿ ಬ್ಯಾನಿ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಎಣ್ಣೆಯನ್ನು ಬಳಸ್ತಾರೆ. ಇದನ್ನು ಯಾವ ಥರ ಹಾಕ್ಬೇಕು ಕುರಿಗೆ ಅನ್ನೋದು ಎಲ್ಲ ತೋರಿಸ್ತೀನಿ ನಿಮ್ಗೆ. ನೋಡಿರಿ ನೋಡಿರಿ ಈ ಥರ ಇರ್ತೈತಿ ಅಲ್ಬೇನಿಕ್. ಇದು ಹಳೆ ಕಂಪ್ನಿ ನೋಡಿ ಸ್ನೇಹಿತರೆ. ಇದು ಇದ್ರಾಗ ಹೊಸ ಹೊಸ ನಮೂನಿ ಕಂಪ್ನಿ ಬಂದವ, ಅವು ಅಷ್ಟು ಕೆಲಸ ಮಾಡಾಗಲ್ಲ. ಇದು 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 ಹಳೆ ಕಂಪ್ನಿ ಬೇಕಾಗತ್ತಪ್ಪ ಅಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ಬಂದು ವಿಸಿಟ್ ಮಾಡಿರಿ. ಇದು ಹಳೆ ಕಂಪ್ನಿ ಸಿಗ್ತೈತಿ ನಿಮ್ಗೆ. ಅವ್ರ ನಂಬರ್ ಬೇಕಾದ್ರೆ ಕೊಡ್ತೀನಿ ನಾನು. ಆ ನಂಬರ್ ಬೇಕಾದ್ರೆ ಹಾಕಿರ್ತೀನಿ, ನೋಡ್ಬೋದು ನೀವು. ನಾಯಿ, ಕೋಳಿ, ಆಕಳು, ಕುದುರೆ ಮತ್ತು ಹಂದಿ, ಕುರಿ, ಮೇಕೆ ಇಂಥವಕ್ಕೆಲ್ಲದಕ್ಕೂ ಬರ್ತದೆ ನೋಡಿ ಸ್ನೇಹಿತರೆ. ರೌಂಡ್ ಅಪ್ ಹುಳುಗಳು ಈ ಥರ ಹೊಟ್ಟೆ. ಇದ್ರ ರೇಟ್ ಏನೈತಪ್ಪ ಅಂದ್ರೆ ಸ್ನೇಹಿತರೆ, ಹದಿನೈ ಹದಿನಾರು ನೂರ ಇಪ್ಪತ್ತೊಂಬತ್ತು ರೂಪಾಯಿ ಐತಿ ಎಮ್ ಆರ್ ಪಿ. ಅಲ್ಲಿ ಹೋಗಿ ಕೇಳಿದ್ರೆ ನೋಡಿ ಹಾಕಿ ಕೊಡ್ತಾನೆ ಅಣ್ಣ. ನಮ್ಮ ಟ್ಯಾಕ್ಟ್ ಮಾಡಿರಿ ಹಳೆ ಕಂಪ್ನಿ ಆಲ್ಬಿನಿಕ್. ಇದನ್ನು ಹಾಕ್ತಪ್ಪ ಅಂದ್ರೆ ಕುರಿ ಹೊಟ್ಟೆ ಒಳಗೆ ಎಂಥ ಕಸರಲ್ಲಿ ಇರಲಿ ಸ್ನೇಹಿತರೆ, ಒಂದು ದಿನಕ್ಕೆ ಕೆತ್ತಿ ಅವತ್ತು ಈ ಎಣ್ಣೆ ಹಾಕಿದ ದಿನ ಈ ಎಣ್ಣೆ ಹಾಕಿದ ದಿನ ಕುರಿ ಸಪ್ಪಗಿರ್ತಾವ ನೋಡಿ ಸ್ನೇಹಿತರೆ. ಒಟ್ಟು ಅಡ್ಡಾಡಂಗಿಲ್ಲ. ಕುರಿ ಉಚ್ಚಿ ಅಂತವ, ನುಗ್ಗಣಂಗ ಉಚ್ಚಿ ಅಂತವ. ಉಚ್ಚಿ ಅಂದು ಹೊಟ್ಟೆ ಒಳಗೆ ಏನೇ ಕಸರು ಇರಲಿ ಕೆತ್ತಿ ಬಿಡುತ್ತೆ ನೋಡಿ ಸ್ನೇಹಿತರೆ. ಎಣ್ಣೆ ಹಾಕಿದ್ರೆ ನಾವು ಯೂಸ್ ಮಾಡಿದ್ದೀವಿ, ಯೂಸ್ ಮಾಡಿಂದ ನಿಮ್ಗೆ ವಿಡಿಯೋ ಮಾಡಿ ತೋರ್ಸಕ್ಕಂತೀವಿ. ವೀಕ್ ಆಕವ, ಏನು ಬುಗ್ಲಚ್ಚಿ ಬಡ್ರೆ ಎಣ್ಣೆ ಹಾಕಿದ್ರೆ ಅಷ್ಟು ಕೆಲಸ ಮಾಡ್ತಾ. ಹಂಗಾಗಿ ಎಣ್ಣೆ ತಂದು ಯೂಸ್ ಮಾಡಿರಿ. ಮೊದಲ ಮುಂಗಾರು ಮಳೆ ಆದಾಗ ಎಣ್ಣೆ ಹಾಕ್ಲೇಬೇಕು, ಹಾಕ್ಲಿಲ್ಲ ಅಂದ್ರೆ ಕುರಿ ಸಿಡಿ ಬ್ಯಾನಿಗೆ ತುತ್ತಾಗ್ತಾವೆ. ಹಂಗಾಗಿ ಈ ಕುರಿಗೆ ಯಾವ ಥರ ಹಾಕೋದನ್ನ ತೋರಿಸ್ತೀನಿ, ಎಣ್ಣೆ ಹಾಕಿನದ ತೋರಿಸ್ತೀನಿ ಸ್ನೇಹಿತರೆ. ಈಗ ಎಣ್ಣೆ ಹಾಕೋಕ್ಕಿಂತ ಮುಂಚೆಕ ಈ ಥರ ಮತ್ತಳ್ಳಿ ಮುಚ್ಚಳ ಬಿಗದ ಹೆಂಗೆ ಈ ಥರ ಒಟ್ಟು ಅಲ್ವಾ ಅಲಾಡಿಸ್ಬೇಕು ಸ್ನೇಹಿತರೆ.
ಬರಾಕತೈತಿ ನೋಡ್ರಿ ಅದು.
ಮಿಕ್ಸ್ ಆಗ್ಬೇಕು ಅದು ಎಣ್ಣೆ ಒಟ್ಟು. ಹಂಗಾರ ಕುರಿ ಹೊಟ್ಟೆ ಒಳಗೆ ಕೆಲಸ ಮಾಡ್ತೈತೆ ಅದು. ಹಂಗೆ ಸುಮ್ಮನೆ ಹಾಕ್ತಿ ಅಂದ್ರೆ ಕೆಲಸ ಮಾಡಂಗಿಲ್ಲ ನೋಡಿ ಸ್ನೇಹಿತರೆ. ಎಣ್ಣೆ ಯಾವ ಥರ ಐತಿ ಅಂತ ನೋಡ್ಬೋದು ನೀವು. ಕೈ
ಯಾತ ಹಿಡ್ಕ ಬರ್ಲಿ ಬ್ಯಾಡ್ಲ, ಇಲ್ಲಿ ಹಿಡ್ಕ, ಹಿಂಗೆ ಹಿಂಗೆ ಹಿಡ್ಕ.
ಕೈ ಮೇಲೆ ಹಾಕ್ಯಂದ್ರೆ ಕೈಯನ್ನು ಸುಡ್ತೈತೆ ಸ್ನೇಹಿತರೆ, ಅಷ್ಟು ಸ್ಟ್ರಾಂಗ್ ಐತಿ ಎಣ್ಣೆ ನೋಡಿ ಸ್ನೇಹಿತರೆ. ಆ ತಮ್ಮ ಆ ನಮೂನಿ ಸ್ಟ್ರಾಂಗ್ ಐತಿ ಎಣ್ಣೆ ನೋಡ್ರಿ. ಅಕ್ಕಿ ನೋಡ್ರಿ, ಡೌಟ್ ಇದ್ರೆ ಎಣ್ಣೆ ಎಂಥ ಸ್ಟ್ರಾಂಗ್ ಐತಿ ಅಂತ ಗೊತ್ತಾಕತಿ. ಕುರಿ ಹೊಟ್ಟೆ ಒಳಗೆ ಹಾಕಿದ್ರೆ ಎಷ್ಟು ಕೆಲಸ ಮಾಡ್ಬೋದು, ನೀವು ಹೆಚ್ಚಿನ ಮಾಡಿರಿ. ಇದನ್ನ ಹಾಕಿಂದ ಸ್ನೇಹಿತರೆ ಎರಡು ಗಂಟೆ ತನಕ ನೀರು ಕುಡಿಸ್ಬಾರ್ದು. ಹಂಗೆ ಹಿಂದಲೇ ನೀರು ಕುಡಿಸ್ತಿ ಅಂದ್ರೆ ಎಣ್ಣೆ ಕೆಲಸ ಮಾಡಂಗಿಲ್ಲ.
ಎರಡು ಗಂಟೆ ತನಕ ಕುಂತ್ಕೊಂಡ ನೀ.
ಎರಡು ಗಂಟೆ ತನಕ ನೀರು ಕುಡಿಸ್ಬಾರ್ದು ಅಂದ್ರೆ ಕುರಿ ಉಚ್ಕೊಂತಾವ, ಏನು ಬುಗ್ಲ ಹಸಿಯಬಾರ್ರೆ. ಸಿಡಿ ಎಣ್ಣೆ ಹಾಕಿದ ಮೇಲೆ ಕುರಿ ಉಚ್ಕೊಂತಾವ ನೋಡ್ರಿ. ಇಂಥ ಒಂದು ಎರಡು ಸಿರಂಜಿ ತಗೊಂಡಿವಿ ನಡೆ ಮೇಲೆ ನಾವು ಕುರಿ ಹಾಕೋದನ್ನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ಕುರಿ ಹಾಕೋದು ತೋರಿಸ್ತೀನಿ ನಡ್ರಿ ಹೊನ್ರಿ. ನೋಡಿ ಸ್ನೇಹಿತರೆ, ಹತ್ತು ಹತ್ತು ಎಮ್ ಎಲ್ ಹಾಕೊಂತೀವಿ ದೊಡ್ಡ ದೊಡ್ಡ ಕುರಿಗಳಿಗೆ.
ಎಷ್ಟು
ನೋಡ್ಕೇರಿ ನೀವು ಇದೇ ಥರ ಹಾಕ್ತೀರಿ. ದೊಡ್ಡ ಕುರಿಗಳಿಗೆ ಹತ್ತು ಎಮ್ ಎಲ್ ಹಾಕ್ತಿದ್ದೀವಿ ನೋಡಿ ಸ್ನೇಹಿತರೆ.
ಟಮಾಟ
ಹ್ಞೂ ಕುರಿ ಹಾಕಕ್ಕಿಂತ ಮುಂಚೆಗೆ ಸಾಮಾಡಿ ಹಾಕ್ರಿ, ಯಾಕಂದ್ರೆ ಎಣ್ಣೆ ಕೆಲಸ ಮಾಡಲಿ.
ನಾನ ಇಲ್ಲೇ ಇದ್ದೀನಿ.
ಹ್ಞೂ ನೋಡ್ರಿ ಎಷ್ಟು ಎಷ್ಟು ತೊಳ್ಕೊಂತ ನಮ್ಮ ಸಾಕಾರ ನಿನ್ನೆ ಹೋಗಿ ತಗೊಂಬಂದ್ವಿ ಮೆಡಿಕಲಿಗೆ ಹೋಗಿ. ಇದು ನೋಡಿ ಸ್ನೇಹಿತರೆ, ವರ್ಷದಾಗ ಒಟ್ಟ ಮಳೆ ಬಂತಪ್ಪ ಅಂತಂದ್ರೆ ಈ ಎಣ್ಣೆನ ಹಾಕಬೇಕು. ಹಾಕ್ಲಿಲ್ಲ ಅಂದ್ರೆ ಬಂದ ಮೇಲೆ ಯಾವ್ದು ಮಾಡಬಾರ್ದು, ಬರೋಕ್ಕಿಂತ ಮುಂಚೆಗೆ ಮಾಡ್ಬೇಕು ಸ್ನೇಹಿತರೆ. ಹಂಗಂದ್ರೆ ಕುರಿಗೆ ಏನು ಆಗಂಗಿಲ್ಲ. ಈಗ ನಾವು ರೋಗ ಬಂದ್ಮೇಲೆ ಮಾಡಕ್ಕೆ ಹೋತಂದ್ರೆ ಇನ್ನೊಂದು ಡಬಲ್ ರಿಯಾಕ್ಷನ್ ಜಾಸ್ತಿ ಆಕತಿ. ಹಂಗಾಗಿ ಮುಂಜಾಗ್ರತೆವಾಗಿ ಎಣ್ಣೆ ಹಾಕ್ಬೇಕು ಕುರಿಗಳಿಗೆ. ಅಂದ್ರೆ ಏನಾಗುತ್ತಪ್ಪ ಅಂದ್ರೆ ಕುರಿ ಇದನ್ನ ಕಂಟ್ರೋಲ್ ಮಾಡೋದು ಆಗಲ್ಲ ಸ್ನೇಹಿತರೆ. ಸಿಡಿಬ್ಯಾನಿ ಬಂತಂದ್ರೆ ಅಲ್ಲಿ ನೋಡ್ಕೊಂಬಿಟ್ಟು ನಾವು ಕಂಟ್ರೋಲ್ ಮಾ ಒಂದು ವಾರದ ಮೇಲೆ ಕಂಟ್ರೋಲ್ ಆಗತ್ತೆ ಎಣ್ಣೆ ಹಾಕಿದ ಮೇಲೆ. ಅದಕ್ಕಾಗಲಿ ಎಣ್ಣೆ ಹಾಕೋಕ್ಕಿಂತ ಮುಂಚೆ ಸಿಡಿಬ್ಯಾನಿ ಬರೋಕ್ಕಿಂತ ಮುಂಚೆ ಎಣ್ಣೆ ಹಾಕ್ಯನೋದು ಭಾಳ ಉತ್ತಮ. ಆದಷ್ಟು ನೀವು ತಗೊಂಬಂದು ಹಾಕ್ರಿ. ಕೊನೆ ಮುಂಗಾರಿ ಮಳೆ ಬಂದಾಗ ಇಂಜೆಕ್ಷನ್ ಮಾಡ್ತಾರೆ, ನಾವು ಹೊಟ್ಟೆಗೆ ಎಣ್ಣೆ ಹಾಕಿಬಿಡ್ತೀವಿ ಸ್ನೇಹಿತರೆ. ಇಂಜೆಕ್ಷನ್ ಮಾಡ್ರೆ ಹೀಟಾಗುತ್ತೆ ಕುರಿ. ಹಂಗಾಗಿ ಇದಕ್ಕೆ ಎಣ್ಣೆ ಹಾಕ್ತಿ ಅಂದ್ರೆ ಒಂದಿಟ್ಟು ಕೆಲಸ ಮಾಡ್ತಾವೆ ಹೊಟ್ಟೆಯಾಗ. ಸ್ವಲ್ಪ ಕಮ್ಮಿ ಆಗ್ತದೆ, ಗಬ್ಬದ ಕುರಿ ಹೀಟ್ ಆಕೈತೆ ಅಂತಾರೆ. ಅಂದ್ರೆ ಕ್ಯಾಲ್ಸಿಯಂ ಟಾನಿಕನ್ನು ತಂದೀವಿ ನಾವು ಮೇಲೆ ಕಮ್ಮಿ ಹಾಕಿ ನೋಡಿ ಸ್ನೇಹಿತರೆ. ಅದಕ್ಕೆ ನೋಡಿ ಸ್ನೇಹಿತರೆ, ಇದೊಂದು ಒಣ ಕುರಿ, ಇದಕ್ಕೊಂದು ಹತ್ತು ಮೇಲೆ ಹಾಕ್ತು. ಆದಷ್ಟು ನೋಡ್ರಿ ನೀವು ಹಾಕೋರಿದ್ರೆ ಮುಂಗಾರಿ ಮಳೆ ಆಗೈತಿ ಸದ್ಯ ನಮ್ಮ ಕಡೆ, ಅದಕ್ಕೆ ಎಣ್ಣೆ ಯೂಸ್ ಮಾಡಕೊಂತೀವಿ. ನಿಮ್ಗೆ ಏನ್ರ ಮಳೆ ಗಿಳಿ ಆಗಿತ್ತಂದ್ರೆ ತಗೊಂಬಂದು ಹಾಕ್ರಿ. ತಗೊಂಬಂದು ಹಾಕಿ ಕುರಿ ಚೊಲತ್ನಿ ಮೇಸ್ರಿ. ನಾನು ಕ್ಯಾಲ್ಸಿಯಂ ಟಾನಿಕ್ ಹಾಕಿರಿ ಹಂಗ ಇದನ್ನೊಂದು ಹಾಕಿ ಬಿಡಬೇಡ್ರಿ.
ನೋಡಿ ಸ್ನೇಹಿತರೆ, ಆಡಿಗೆನ ಹಾಕಂತ ಹೇಳಿದ್ರೆ ಮೆಡಿಕಲ್ಲಾರ, ಹಂಗಾಗಿ ಆಡಿಗೆನ ಹಾಕ್ತಿದ್ವಿ ನೋಡಿ ಸ್ನೇಹಿತರೆ. ನೋಡ್ರಿ ಹತ್ತೆ ಮೇಲೆ ಹಾಕಿದ್ವಿ ನೋಡ್ರಿ. ಸಿಡಿ ಬ್ಯಾನಿ ಬಂತಂದ್ರೆ ಸ್ನೇಹಿತರೆ ಹಿಂಗ ಎಗರಾಡಿ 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 ಲಡ್ಡಿ ಮುರಿದು ಮುರಿದು ಉಚ್ಚಿಗಂದು ಉಚ್ಚಿಗಂದು ಒಂದ್ ಐದು ನಿಮಿಷನಾಗ ಸತ್ತಕ ಸ್ನೇಹಿತರೆ ಮನಸ್ಸು ಮಾಡಿದ್ರೆ.
ಹೋಗ್ತಾವ
ಅದಕ್ಕಾಗಿ ಎಣ್ಣೆನ ಬಳಸ್ರಿ ಸಿಡಿ ಬ್ಯಾನಿಗೆ. ಇದ್ರದ್ದು ಗಬ್ಬದ ಕುರಿ ತೂ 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 ಎಣ್ಣೆ ಎಲ್ಲ ಚೆಲ್ಲಿ ಹೋಗ್ತದೆ
ಹಂಗ ಬಿಡ ತಾ ತಾ ಫಸ್ಟ್ ನಾಕ್
ನೋಡ್ರಿ. ಕೈ ಮೇಲೆ ಹಾಕಿದ್ರೆ ಕೈ ಒಂದು ನಮೂನಿ ಸುಡ ನೀರಿನಾಗ ಇಟ್ಟಂಗೆ ಆಯ್ತು ನೋಡಿ ಸ್ನೇಹಿತರೆ. ಆದಷ್ಟು ಗಬ್ಬದ ಕುರಿಗಳಿಗೆ ನೋಡಿ ಹಾಕ್ಯಾರಿ. ಸಣ್ಣ ಮರಿ ಕರಿಗೆ ಇಂಥ ಕರಿಗಳಿಗೆ ತೂಕ ತಕ್ಕಂಗೆ ಹಾಕ್ಬೇಕು ನೋಡಿ ಸ್ನೇಹಿತರೆ. ಇಲ್ಲಿ ಹಾಕ್ ನೋಡ್ರಿ, ಇದಂದ್ರ ಬಲ್ ಓಡಾಡ್ತದೆ ಸ್ನೇಹಿತರೆ, ಹಂಗಾಗಿ ಜಾಸ್ತಿ ಹಾಕ್ ನೋಡಿ. ಮುಂದ್ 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 ಹೋಗತ್ತೆ ಸ್ನೇಹಿತರೆ.
ಯಾವ್ದೋ ಒಂದು ಹೋಗ್ತದಲ್ಲ ಪಪ್ಪ ಅಂತ ಬಿಡ ಏನ್ ನೋಡ ಬಿಡ್ಬೇಡ ಒಟ್ಟ ಏನು
ನೋಡಿ ಸ್ನೇಹಿತರೆ, ಇದಕ್ಕೊಂದು ಹತ್ತು ಮೇಲೆ ಹಾಕ್ತೀವಿ
ಇಪ್ಪತ್ತೊಂಬತ್ತೊಂಬತ್ತು ಎರಡ್ನೂರು ಮುನ್ನೂರು ನಾಲ್ಕುನೂರು ಐನೂರು ಆರುನೂರು.
ನೋಡಿ ಸ್ನೇಹಿತರೆ. ಟ್ಯಾಗ್ರಿಗೆ ಒಂದು ಹತ್ತು ಮೇಲೆ ಹಾಕ್ತಿದ್ವಿ ಈಗ ನೋಡ್ಬೋದು ನೀವು.
ಮುನ್ನೂರ
ನೋಡ್ರಿ, ಕರಿಗೆ ಮರಿ ಇದಕ್ಕೊಂದು ಒಂದು ಎಂಟು ಮೇಲೆ ಹಾಕ್ತು. ನೀವು ಇದೇ ಥರ ಹಾಕ್ಯಾರಿ. ಕರಿಗೆ ಮರಿ ಸ್ವಲ್ಪ ಎಳೆ ಗಬ್ಬ ಐತಿ, ಹಂಗಾಗಿ ಒಂದು ಎಂಟು ಮೇಲೆ ಹಾಕ್ತೀವಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗಬ್ ಫುಲ್ ಗಬ್ಬ ಐತಿ ಕುರಿ, ಇದಕ್ಕೊಂದು ಎಂಟು ಮೇಲೆ ಹಾಕ್ತೆ ನೋಡ್ರಿ.
ಹ್ಮ್
ಇವು ಕಾರಿಗೆ ಮರಿಗಳು ಇದಕ್ಕೊಂದು ಎಂಟು ಮೇಲೆ ಹಾಕ್ತು ನೋಡಿ ಸ್ನೇಹಿತರೆ. ಇದು ಕುರಿ ಫುಲ್ ಗಬ್ಬ ಐತಿ, ಇದಕ್ಕೊಂದು ಎಂಟು ಮೇಲೆ ಹಾಕ್ತು. ನಾಳೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ತು, ಹಂಗೆ ಕವರ್ ಆಗುತ್ತೆ. ಎಂಟೆಂಟು ಮೇಲೆ ಹಾಕ್ರಿ ಗಬ್ಬದ ಕುರಿಗಳಿಗೆ. ರೆಡಿ ಹಾಕು ಒಂದೇಟಿಗೆ
ಅದು ಎದಕ್ಕೆ ಕುಂತೈತಿ ಅಂತ ನೋಡಿ ಅದು
ಯಾವ್ದು ಅಲ್ಲಿ ಮುಳ್ಳು ಬಳಸೋದು ಹಂಗ ನೀವು ಏನು ಅಂತೀರಿ ಬಿಡು.
ನೋಡಿ ಸ್ನೇಹಿತರೆ. ಇದಕ್ಕೊಂದು ಕುರಿಗೆ ಹತ್ತೆ ಮೇಲೆ ಹಾಕ್ತಿದ್ವಿ
ನಿನ್ನ ಬಾಸಿಲ್ಗಲ್ಲ ಹ್ಞೂ ಆಡು ಹೋಗಲ್ಲ ಕೂಡ.
ಅಯ್ಯಯ್ಯವ್ವ ಆಡೋದು ದಂಡೆಯಲ್ಲಿ
ನೋಡಿ ಸ್ನೇಹಿತರೆ. ಇದೊಂದು ಕುರಿ ಮುಂದ್ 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 ಓಡಾಡ್ತೈತಿ. ಎದಕ್ಕೆ ಓಡಾಡ್ತಪ್ಪ ಅಂದ್ರೆ ಒಳಗೆ ಹುಳ ಕಡಿತಿರ್ತಾವ, ಅದಕ್ಕೆ ಓಡಾಡ್ತಾವು ನೋಡಿ ಸ್ನೇಹಿತರೆ. ಇದು ಗಬ್ಬ ಐತಿ ಕುರಿ, ಎಂಟೆ ಮೇಲೆ ಹಾಕ್ತಿದ್ವಿ ನೋಡ್ರಿ. ಹಾಲಿನ ಕುರಿದು ಇದಕ್ಕೊಂದು ಹತ್ತೆ ಮೇಲೆ ಹಾಕ್ತಿದ್ವಿ.
ಅಲ್ಲಿ
ಆತ ಕಡೆ ಆ ಬಾಬಾ ಬಾ ಹದಿನೆಂಟು ಸಾವಿರ ಕುರಿ ಬಂತು ನೋಡ್ರಿ.
ಮನ್ಯಾಗ ಹೊಚ್ಚಿಗೆ ಮಕ್ಕಬೇಕು ಇನ್ನ.
ಹದಿನೈದು ಸಾವಿರದ ಕಮ್ಮಂದ ಏನು
ಏ ಹದಿನೆಂಟು ಸಾವಿರ ಕುರಿ ಬಂತು ನೋಡಿ ಸ್ನೇಹಿತರೆ. ಗಬ್ಬ ಐತಿ, ಆಡಿದ್ದಿ ಈ ವರ್ಷ ನೋಡ್ರಿ.
ಹಾ, ಇಲ್ಲೇ ಐತಿ ನೋಡ್ರಿ, ಅದನ್ನ ತಿಂಗಳದಾಗ
ಕಮ್ಮಂದ ಏನು ಕಲಿಂದ್ರ
ಓಹೋ ಆಡಿದ್ದಿ
ಐತೈತ್ರಿ.
ಕಮ್ಮಂದ ಏನು
ನೋಡ್ರಿ. ಹ್ಞೂ ಹದಿನೆಂಟು ಸಾವಿರ ನೋಡಿ ಸ್ನೇಹಿತರೆ ಕುರಿ. ನೋಡಿ ಸ್ನೇಹಿತರೆ, ಇದೊಂದು ಕರ್ಗಿ ಇದಕ್ಕೊಂದು ಹಾಕ್ತಿದ್ವಿ. ಇದಕ್ಕೊಂದು ಎಂಟೆ ಮೇಲೆ ಕುರಿ ಸಿಂಬಳನ ಅದಾವ ಸ್ನೇಹಿತರೆ, ಕಂಟ್ರೋಲಕ್ಕ ಸಿಂಬಳಕ್ಕ ಅಂತಂದ್ರ ಮಣ್ಣು ತಿಂತತಿ ಅದ ಚಿಗುರು ಮೇವಿನ್ಯಾಗ, ಹಂಗಾಗಿ ಸಿಡಿ ಬರ್ತಂತಾರ.
ಕಂಟ್ರೋಲ್ ಆಗುತ್ತೆ.
ಹಂಗಾಗಿ ಹಾಕ್ತೀವಿ ನೋಡಿ ಸ್ನೇಹಿತರೆ. ಮಣ್ಣು ತಿಂದು ಉಸಿರು ಒಳ್ಳಾರ್ದಂಗಾಗಿ ಕುರಿ ಉಚ್ಚಿಗೆಂದು ಸತ್ತೋಗ್ಬಿಡ್ತು ಸ್ನೇಹಿತರೆ. ಹಂಗಾಗಿ ಎಣ್ಣೆ ಹಾಕ್ತಿದ್ದೀವಿ. ಹೋಗಿ ಮಳೆ ಆತಪ್ಪ ಅಂತಂದ್ರ ಸಿಡಿ ಎಣ್ಣೆ ಹಾಕ್ರಿ ಸ್ನೇಹಿತರೆ. ಯಾಕಪ್ಪ ಅಂದ್ರ ಸತ್ ಮೇಲೆ ಕಂಟ್ರೋಲ್ ಮಾಡೋದಾಗಲ್ಲ ಕುರಿನ, ರೋಗ ಬಂದ್ಮೇಲೆ. ಯಾವಾಗಿದ್ರು ಫಸ್ಟ್ನೇಕ ಕಂಟ್ರೋಲ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಕೆಲಸ ಆಗಲ್ಲದು. ಖಲಾಸ್ ರೀ, ರೋಗ ಬಂತದ ಅಂದ ಬಂದೈತಿ ಅಂತಂದ್ರೆ ಒಂದಿಲ್ದ ಒಂದ್ ಮತ್ತೆ ಒಂದ್ ಸತ್ತಿಲ್ಲ ಮತ್ತೆ ಒಂದ್ ಮತ್ತೆ ಒಂದ್ ಸತ್ತಿಲ್ಲ ಮತ್ತೆ ಒಂದ್ ಮೇಲೆ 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 ಎಗರಿ ಬಿಡ್ತಾವ ನೋಡ್ರಿ ಸ್ನೇಹಿತರೆ. ಹುಷಾರು. ಕೆಟ್ಟೈತಿ ಮಗಂದು ಮಳೆ ಬಂದು ಅಡ್ಡೆ ಅಡ್ಡೆ ಎಲ್ಲ ಕೆಟ್ಬಿಟ್ಟವ. ಸಿಟಾಕ್ ನೋಡ್ರಿ ಎಣ್ಣೆ ಹಾಕಿಂದ ಯಾವ ಮನೆ ಬೇಸಕ ಕುರಿಯನ್ನು ತೋರ್ಸ್ ನಿಮ್ಗೆ. ಒಳ್ಳೆ ನನ್ನ ಮಗನ್ ಕಾಣಿಲ್ಲ.
ಇದಕ್ಕೆ ಹಾಕ, ಇದಕ್ಕೆ ಹಾಕ ಹಾಕೊಡಿ.
ನೋಡಿ ಸ್ನೇಹಿತರೆ, ಮರಿಗೆ ಹಾಕೊಂತೀವಿ ಸಣ್ಣ ಮರಿಗಳಿಗೆ. ಎರಡು ಎಮ್ ಎಲ್ ಹಾಕ್ತೀವಿ, ಎರಡು ಎಮ್ ಎಲ್ ಹಾಕಂತ ಹೇಳ್ಯಾರ, ಅದಕ್ಕೆ ಹಾಕೊಂತೀವಿ ನೋಡಿ ಸ್ನೇಹಿತರೆ. ನೀವು ಇದೇ ಥರ ಯೂಸ್ ಮಾಡ್ರಿ. ತಂದೆ ಮರಿಗಳು ಹಾಕಿರ ನಡ್ತೈತಿ, ಅದ್ರ ತೂಕ ತಕ್ಕಂಗೆ ಹಾಕ್ಬೇಕು ನೋಡಿ ಸ್ನೇಹಿತರೆ.
ಕುರಿ ಅದಾವಲ್ಲ ನಿಂದು. ಹಾಕ್ತಾನ ಹಾಕ್ತಾನ ಹಾಕ್ತಾನ.
ಇದಕ್ಕೊಂದು ಎರಡು ಎಮ್ ಎಲ್ ಹಾಕ್ತಿದ್ದೀವಿ ನೋಡ್ರಿ. ಸಣ್ಣ ಮರಿಗಿನ ಹಾಕಿರ ನಡ್ತೈತಿ ಸ್ನೇಹಿತರೆ. ನೋಡ್ರಿ, ಇಂಥ ಎರಡು ಮರಿಗಿನ ಹಾಕ್ಕೊಂತೀವಿ ಎರಡು ಎಮ್ ಎಲ್.
ಕಾಲಿಗೆ ಏನ್ ಮಾಡ್ಕೊಂಡದ?
ದುಡ್ಡಲ್ಲ ನಿಮ್ಮ ಪೂಜೆ ಏನಂದ್ರೆ ಬಾ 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 ಗಿಡನ ಬಾ.
ಅಂದ್ರೆ ಇವತ್ತು ಹಾಕಿದ ನಂತರ ಇವತ್ತು ಉಚ್ಕೊಂತಾವ ಸ್ನೇಹಿತರೆ. ಉಚ್ಕೊಂತಾವ ಅಂದ್ರೆ ಎಣ್ಣೆ ಕೆಲ ಎಣ್ಣೆ ಅದು ಹೊಟ್ಟೆಗೆ ಹೋಗಿ ಕಸರು ಹೊಟ್ಟೆ ಕೆತ್ತಿಸ್ತೈತಿ. ಉಚ್ಕೆ ನೋಡ್ರಿ ಕರಿಗೆ ಮರಿ ಇದೆ ತಮ್ಮಂದು. ಅಂದ್ರೆ ಯಾಕಂದ್ರೆ ಮುಗ್ಗಳಂಗೆ ಹೊಡ್ಯಾಡ್ತೈತಿ ಸ್ನೇಹಿತರೆ, ಹಂಗಾಗಿ ಹಾಕ್ತೀವಿ. ಮುಂಗಾರಿ ದಿನ ಎಲ್ಲ ಹಚ್ಚಿಗದಕ್ಕ ಹೊಡ್ಯಾಡ್ದ ಹೊಡ್ಯಾಡ್ದ ಸಣ್ಣ ನೋಡ್ರಿ, ನಾವು ಸಣ್ಣ ಎಳೆ ಮರಿಗೆ ಹಾಕ್ತಿದ್ವಿ. ಹಾಕಂತ ಹೇಳ್ಯಾರ, ಅವ್ರ ತೂಕಕ್ಕೆ ತಕ್ಕಂಗೆ ಹಾಕಂತ ಹೇಳ್ಯಾರ. ಒಂದೇ ಮೇಲೆ ಹಾಕಿ ನೋಡಿ ಸ್ನೇಹಿತರೆ. ಅದಕ್ಕೆ
ಹಾಕ್ಬರಿ ಓಡಾಡ್ಕು
ಇದು ನೋಡಿ ಸ್ನೇಹಿತರೆ, ದೊಡ್ಡ ಮರಿ ಐತಿ, ಹಂಗಾಗಿ ಇದಕ್ಕೆ ಎರಡು ಮೇಲೆ ಹಾಕ್ತು.
ಮಾರ.
ಹೆಣ್ಣು ಮರಿ ನೋಡಿ ಸ್ನೇಹಿತರೆ, ಎರಡು ಮೇಲೆ ಹಾಕಿ ನೋಡ್ರಿ ಇದಕ್ಕೆ.
ಬಾ ಇದಕ್ಕೆ ಹಾಕ
ನೋಡ್ರಿ ಇದೊಂದು ಕರಿ ಮರಿಗೆ ನೋಡಿ ಸ್ನೇಹಿತರೆ, ಇದಕ್ಕೊಂದು ಒಂದೇ ಮೇಲೆ ಹಾಕ್ನ. ಇಂಥ ಹಾಕಿರ ನಡಿತೈತೆ ಅಂತ ಹೇಳ್ಯಾರ. ಅಂದ್ರೆ ಮತ್ತೆ ಎಲ್ಲದಕ್ಕೂ ಸಿಡಿ ಅಂದ್ರೆ ಎಲ್ಲದಕ್ಕೂ ರೋಗ ಎಲ್ಲದ ಮೇಲೆ ಬರೋದ ಬರೋದ ಹಂಗಾಗಿ ಒಂದೇ ಮೇಲೆ ಹಾಕಿ ಸ್ನೇಹಿತರೆ.
ಹಾಕೋಣ.
ದೊಡ್ಡ ಟಗರ್ ಮರಿ ಅದ, ಇದಕ್ಕೊಂದು ಆರು ಎಮ್ ಎಲ್ ಹಾಕ್ತಿದ್ದೀವಿ.
ಯಾವ ಬೇ ಕಾಕೆ
ಬೇಕಾದ್ರ ಕೊಡದೈತಿ ನೋಡ್ರಿ ಟ್ಯಾಗ್ ಮರಿ, ಬೇಕಂದ್ರೆ ಕಮೆಂಟ್ ಮಾಡ್ರಿ.
ಕಾಕೆ ಬೇ ಬೇ ಕಾಕೆ
ನೋಡ್ರಿ ದೊಡ್ಡ ಮರಿ ನೋಡ್ರಿ ಕೊಡೋದೈತಿ ಭಾಳ ಅದ ಸ್ನೇಹಿತರೆ.
ಬೇ ಸಣ್ಣ.
ನೋಡ್ರಿ ಏನ ಹಾಕೋದ ಭಾಳ ಕುರಿ ನೋಡ್ರಿ. ಇದೇ ಥರ ನೀವು ತಂದು ಯೂಸ್ ಮಾಡ್ರಿ.
ಇದಕ್ಕೆ ಹಚ್ಬೇಡ್ರಿ.
ನೋಡ್ರಿ ಸಡ್ ಸಡ್ ಹಾಕ್ಬೇಕು ಒತ್ತಾತ್ ಕುರಿಗೆ. ಮರಿ ಹಾಕ್ತಿದ್ವಿ ನೋಡ್ರಿ ಈಗ.
ಎಲ್ಲ ತಡಿ. ಹಾಂ, ಉಳೋದು ಬರೀ ಜಾಸ್ತಿ ಆಡಿನ ಬರೀ ನೋಡ್ರಿ. ಆಡ್ ಮರಿ ಒದರದ ಇಂಥದ್ದು ಏನಾರ ಮಾಡ್ತಾರ ನೋಡ್ರಿ. ಉಳೋದ ಅಯ್ಯ ನೋಡ್ರಿ, ಪೆಟ್ಟಾದ ಕುರಿ ಅಂತ ನೀವು ಮಾಡಿದ್ದಿಲ್ಲ, ಅದ ನೋಡ್ರಿ. ಇಂಜೆಕ್ಷನ್ ರೆಡಿ ಐತೆ ನೋಡ್ರಿ ಕುರಿ. ಕರಿ ಇಂತ ಮಾಡ್ತಾವ ನೋಡ್ರಿ. ಹೋ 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 ಹೋ.
ಅಡಿಗೆ ಅದಾವಪ್ಪ ನನ್ನ. ಕೊಡ್ಬಾರ್ದು ಕುರಿನ ಕುರಿನ ಹ್ಞೂ ಕೊಡ್ಬೇಡ ಇರ್ಲಿ.
ಯಾವ್ದು ಬಟ್ಟ ಯಾಕೆ
ಬಂಡ ಬಂಡವ.
ನೋಡಿ ಸ್ನೇಹಿತರೆ, ಬಟ್ ಮರಿಗೆ ಒಂದು ಎಡೆ ಮೇಲೆ ಹಾಕ್ತಿದ್ವಿ ನೋಡ್ರಿ.
ಬಣ್ಣ ಐತೆ ಬರೀ ಬಣ್ಣ.
ಅದೇ ಬಣ್ಣ ಐತೆ ನೋಡ್ರಿ. ಒಂದು ತಾಸ್ನಾಗ ಹಾಕ್ಬಿಟ್ಟು ನೋಡ್ರಿ ಸ್ನೇಹಿತರೆ.
ಹತ್ತು ಹತ್ತು ಹತ್ತು.
ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಬರ್ತಿರ್ತಾವೆ ಸ್ನೇಹಿತರೆ. ಕುರಿ ಬಗ್ಗೆ ಆಗಲಿ, ಮರಿ ಬಗ್ಗೆ ಆಗಲಿ, ಮರಿಗೆ ರೋಗ ಲಕ್ಷಣ ಬಗ್ಗೆ, ಕುರಿ ರೋಗ ಲಕ್ಷಣ ಬಗ್ಗೆ, ಆಮೇಲೆ ಮೇಕೆಗಳ ರೋಗ ಲಕ್ಷಣ ಬಗ್ಗೆ ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಮಾಡ್ತಿರ್ತವೆ.
ಅದೇ ಒಂದು ಕರಿ.
ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.
ತಾ.